ಪೌರ ರಕ್ಷಣೆ ಪ್ರಶಾಂತ್ ಕುಮಾರ್ ಠಾಕೂರ್ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಪೌರ ರಕ್ಷಣೆಯ ಉದ್ದೇಶ ಇದು. ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು, ಗೃಹ ರಕ್ಷಕ ದಳ, ಪೌರ ರಕ್ಷಣೆ, ರಾಜ್ಯ ವಿಪತ್ತು ಸ್ಪಂದನಾ ಪಡೆ S D R F. So ಇದೆಲ್ಲವೂ ಕೂಡ ಅತ್ಯಂತ ತುರ್ತು ಸನ್ನಿವೇಶದಲ್ಲಿ ಬಳಸಲಾಗುವಂಥ ಪಡೆಗಳ ಸಭೆ ಇದು. ಈ ಸಭೆಯಲ್ಲಿ ಪ್ರಶಾಂತ್ ಕುಮಾರ್ ಠಾಕೂರ್ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಪೌರ ರಕ್ಷಣೆ ಅಂತ ಹೇಳಿದರೆ ಜನಸಾಮಾನ್ಯರ ರಕ್ಷಣೆಯ ಕಾರಣಕ್ಕಾಗಿ. ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಅಧಿಕಾರಿಗಳು ಕೂಡ ಭಾಗವಹಿಸ್ತಾರೆ. ಗೃಹ ರಕ್ಷಕ ದಳ, ಹೋಮ್ ಗಾರ್ಡ್ಸ್, ಗೃಹ ರಕ್ಷಕ ದಳದ ಅಧಿಕಾರಿಗಳು ಕೂಡ ಭಾಗವಹಿಸ್ತಾರೆ. ಮತ್ತೊಂದು ಕಡೆ ಎಸ್ ಡಿ ಆರ್ ಎಫ್, ರಾಜ್ಯ ವಿಪತ್ತು ನಿರ್ವಹಣಾ ಇಲಾಖೆ ಅಥವಾ ರಾಜ್ಯ ವಿಪತ್ತು ಸ್ಪಂದನಾ ಪಡೆ. ಸೊ ಹೀಗಾಗಿ ಇಷ್ಟು ಅಧಿಕಾರಿಗಳ ಸಭೆ ಆರಂಭವಾಗತ್ತೆ. ನಾಳೆ ರಾಜ್ಯದ ವಿವಿಧ ಭಾಗಗಳಲ್ಲಿ, ಮೂರು ಭಾಗಗಳಲ್ಲಿ ಕವಾಯತು ನಡೆಯುತ್ತೆ. ಒಂದು ದಿನದ ಕವಾಯತು ಅದಾಗಿರೋದಿಲ್ಲ. ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ಕವಾಯತು ನಡೆಯುತ್ತೆ. ಜಾಗೃತಿ ಮೂಡಿಸೋದು, ಯುದ್ಧದ ಸನ್ನಿವೇಶದಲ್ಲಿ ಜನಸಾಮಾನ್ಯರು ಹೇಗಿರಬೇಕು ಎನ್ನುವ ನಿಟ್ಟಿನಲ್ಲಿ ನಡೆಯುವಂಥ ಕವಾಯತು ಇದಾಗಿದೆ. ದೇಶವ್ಯಾಪಿ ಇದು ಮೊಟ್ಟ ಮೊದಲ ಸಂಪ್ರದಾಯ ಅಂತ ಕಾಣಿಸುತ್ತೆ. ಈಗ ಇತ್ತೀಚೆಗೆ ನಡೀತಾ ಇರುವಂಥ ಯುದ್ಧ ಪ ಸನ್ನಿವೇಶದಲ್ಲಿ ನಾವು ನೋಡಿದ್ದೇವೆ, ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಡೆದಾಗ ಉಕ್ರೇನ್ನಲ್ಲಿ ಸೈನಿಕರಿಲ್ಲ ಎನ್ನುವ ಕಾರಣಕ್ಕಾಗಿ ಉಕ್ರೇನ್ನ ಜನರನ್ನೇ ಸೈನಿಕರ ತರಬೇತಿ ಕೊಟ್ಟು ಸೈನ್ಯಕ್ಕೆ ಸೇರಿಸಿಕೊಂಡಿರುವಂಥ ಉದಾಹರಣೆಗಳಿದ್ದಾವೆ. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅಂತ ಅಂದುಕೊಂಡರೂ ಕೂಡ ಆ ಸನ್ನಿವೇಶದಲ್ಲಿ ರೆಡಿ ಆಗಲೇಬೇಕಾದ, ಸಿದ್ಧವಾಗಲೇಬೇಕಾದಂಥ ಸನ್ನಿವೇಶ ಒದಗಿ ಬರುತ್ತೆ. ಸೊ ಈ ಕಾರಣದಿಂದ ಉಕ್ರೇನ್ನಲ್ಲಿ ಹೇಗೆ ಸೈನಿಕರನ್ನಾಗಿ, ಜನಸಾಮಾನ್ಯರನ್ನು ಸೈನಿಕರಾಗಿ ಬದಲಾವಣೆ ಮಾಡಿದ್ರೋ, ಇಲ್ಲಿ ಆ ರೀತಿ ಅಲ್ಲ, ಬದಲಾಗಿ ಅಟ್ಲೀಸ್ಟ್ ಯುದ್ಧದ ಸನ್ನಿವೇಶದಲ್ಲಿ ನಾವು ಹೇಗಿರಬೇಕು, ನಮ್ಮ ಜವಾಬ್ದಾರಿಗಳೇನು, ನಮ್ಮ ಕರ್ತವ್ಯಗಳೇನು, ಸೈರನ್ ಕರೆ ಬಂದರೆ ಅಥವಾ ಸೈರನ್ ಕೂಗು ಬಂದರೆ ಅದು ವೈಮಾನಿಕ ದಾಳಿಯ ಮುನ್ಸೂಚನೆ ಅಂತ ಅರಿತುಕೊಳ್ಳಬೇಕಾದಂಥ ಕನಿಷ್ಠ ಜ್ಞಾನವನ್ನು ಕೂಡ ನೀಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಈ ದೇಶದ ನಿವಾಸಿಗಳು ತಮ್ಮ ರಕ್ಷಣೆಯನ್ನು ತಾವೇ ಮಾಡಿಕೊಳ್ಳುವಷ್ಟು ಸನ್ನದ್ಧರಾಗಿರಬೇಕು ಎನ್ನುವ ಕಾರಣಕ್ಕಾಗಿ ದೇಶದ ನಾನಾ ಭಾಗಗಳಲ್ಲಿ ಇನ್ನೂರ ನಲವತ್ನಾಲ್ಕು ಪ್ರದೇಶಗಳಲ್ಲಿ ಈ ಅಣಕು ಪ್ರದರ್ಶನ ಕವಾಯತು ನಡೀತಾ ಇದೆ.